ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೀವು ಕಾಲ ಯಾವ್ದಾದ್ರೂ ನೋಡಿ, ಯಾವಾಗ್ಲಾದ್ರೂ ನೋಡಿ, ಇವಾಗ್ಲಾದ್ರೂ ನೋಡಿ, ಹಿಂದಿನ ಕಾಲದಲ್ಲಾದ್ರೂ ನೋಡಿ, ಸ್ತ್ರೀ ಅನ್ನೋ ಪದ, ಆ ತಾಯಿ ಅನ್ನೋ ಪದ ಅಥವಾ ಹೆಣ್ಣು ಅನ್ನೋ ಪದಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಅವರು ಮಾತ್ರ ಇದನ್ನ ಹೇಳಕ್ ಸಾಧ್ಯ ಆಗುತ್ತೆ, ಪುರುಷರು ಇದನ್ನ ಹೇಳೋದೇ ಇಲ್ಲ. ಅಂದ್ರೆ ಇಡೀ ಪ್ರಪಂಚಕ್ಕೆ ಆದಿ ಪರಾಶಕ್ತಿ ತಾಯಿ ಸ್ವರೂಪಿ ಭೂಮಿ ತಾಯಿ, ಪ್ರಕೃತಿ ಮಾತೆ ಅಂತ ಹೇಳ್ತೀವಿ, ಗಂಗಾ ಮಾತಾ ಅಂತ ಹೇಳ್ತೀವಿ. ಯಾವುದನ್ನ ತಗೊಂಡು ನಾವು ತಾಯಿ ಅಂತಾನೆ ಹೇಳ್ತೀವಿ. ಆ ರೀತಿ ತಾಯಿ ಸ್ವರೂಪದಲ್ಲಿರ್ತಕ್ಕಂಥ ಹೆಣ್ಣು ಈ ಮಾತನ್ನ ಹೇಳಕ್ಕಾಗುತ್ತೆ ಅಂದ್ರೆ ಏನೇ ಹೇಳ್ತಾರೆ ಯಾವಾಗ್ಲೂ ಸದಾ ಏನನ್ನ ಬಯಸ್ತಾರೆ ಇದನ್ನ ಪ್ರತಿಯೊಬ್ರು ತಿಳ್ಕೊಳ್ಬೇಕು. ಎಷ್ಟೇ ಅವರು ಮನೆಯಲ್ಲಿ ಕಷ್ಟಗಳಿದ್ರು, ಗೊಂದಲ ಇದ್ರು, ಬೇಜಾರಾಗ್ತಾ ಇದ್ರು, ನೋವು ಪಡ್ತಾ ಇದ್ರು ಸಹ ಸ್ತ್ರೀ ತನ್ನ ಗಂಡನಿಗಿಂತ ಮುಂಚೆ ತಾನು ಹೋಗ್ಬೇಕು ಅಂತ ಬಯಸ್ತಾರೆ. ಸೌಭಾಗ್ಯವತಿಯಾಗಿದ್ದು, ಅರಿಶಿನ ಕುಂಕುಮ ಇದ್ದು, ಆ ಸುಮಂಗಲಿತನದಿಂದ ಇದ್ದು ತಾನು ಹೋಗ್ಬೇಕು, ತನ್ನ ಗಂಡನ ಕೈಯಲ್ಲೇ ಪ್ರಾಣವನ್ನ ಬಿಡಬೇಕು ಅಂತ ಸ್ತ್ರೀ ಮಾತ್ರ ಹೇಳಕ್ಕೆ ಸಾಧ್ಯ. ಯಾವ ಪುರುಷನು ಇದನ್ನ ಹೇಳೋದಿಲ್ಲ. ಗಂಡ ಇರುವಾಗಲೇ ತಾನು ಮುತ್ತೈದೆತನದಿಂದಲೇ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆ ರೀತಿ ಎಷ್ಟೋ ಸಲ ಹೇಳ್ತಾ ಇರ್ತಾರೆ, ಎಷ್ಟೊಂದ್ ಜನ ಕೇಳ್ತಾನೂ ಇರ್ತಾರೆ. ಅಂದ್ರೆ ಅವರ ಆಸೆ ಆಕಾಂಕ್ಷೆ ಆ ರೀತಿ ಇರುತ್ತೆ. ಹಾಗೆ ತನ್ನ ಪತಿ ಇಲ್ಲದೆ ತಾನು ಹೋಗೋದಕ್ಕೆ ಇಷ್ಟ ಪಡೋದಿಲ್ಲ. ಎಲ್ಲರೂ ಬಯಸೋದು ಹಾಗೇನೆ. ಇದು ಹೆಣ್ಣಿಗೆ ಅದು ಒಳಗಡೆಯಿಂದ ಬಂದಿರ್ತಕ್ಕಂಥದ್ದು. ಆದ್ರೆ ಆ ರೀತಿ ಹೇಳ್ತಾ ಇರ್ತಕ್ಕಂತಹ ಹೆಣ್ಣು ಮಕ್ಕಳು ಇವತ್ತಿಗೆ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಹೇಗೆಲ್ಲ ನಡ್ಕೊಳ್ತಾ ಇದ್ದಾರೆ ನಾವೆಲ್ಲ ನೋಡ್ತಾ ಇರ್ತೀವಿ. ಅದೇ ಇದಕ್ಕಷ್ಟು ಶಕ್ತಿ ಇದೆ. ಒಂದು ಸಲ ಮದುವೆ ಅಂತ ಆದ್ಮೇಲೆ ಆ ಸುಮಂಗಲಿತನ ಅನ್ನೋದಕ್ಕೆ, ಅರಿಶಿನ ಕುಂಕುಮ ಅನ್ನೋದಕ್ಕೆ, ಅಂದ್ರೆ ಆ ಮುತ್ತೈದೆತನ ಅನ್ನೋದಕ್ಕೆ ಅಷ್ಟು ಬಲ ಇರುತ್ತೆ, ಒಳಗಡೆ ಅಷ್ಟು ಮನಸ್ಸಿನಲ್ಲಿ ಒಟ್ಟೋಗಿರುತ್ತೆ ಅದು. ಹಾಗೆ ಬದುಕಬೇಕು, ಹಾಗೆ ಇರಬೇಕು, ಪತಿ ತನ್ನ ಸಂಗಾತಿ ಜೀವನ ಪರ್ಯಂತ ಇರ್ಬೇಕು, ಅವ್ರಿಲ್ಲ ಅಂತಂದ್ರೆ ಬದುಕೋದು ಕಷ್ಟ, ಅವ್ರು ಇರುವಾಗ್ಲೇ ನಾನು ಹೋಗ್ಬೇಕು, ಅವ್ರಿಗಿಂತ ಮುಂಚೆನೆ ಹೋಗ್ಬೇಕು ಅನ್ನೋದು ಎಲ್ಲರೂ ಬಯಸ್ತಾ ಇರ್ತಾರೆ. ಆದ್ರೆ ಇವತ್ತು ಯೋಚನೆ ಮಾಡಿ ನೋಡಿ, ಕಾಲ ಬದಲಾಗ್ತಿದ್ಯಾ, ನಾವು ಬದಲಾಗ್ತಿದೀವಿ. ಹಾಗೆ ಅದೇ ಸ್ತ್ರೀ ಇನ್ನೊಂದು ಮಾತನ್ನ ಹೇಳ್ತಾರೆ. ಇದನ್ನ ಹೇಳಿದೆ ಅಂತ ಅಪಾರ್ಥಗಳು ಮಾಡ್ಕೊಳ್ಳೋದಲ್ಲ. ಪ್ರತಿಯೊಬ್ಬ ಹೆಣ್ಣಿನ ಮನಸ್ಸಿನಲ್ಲಿ ಮದುವೆ ಆದ ಮೇಲೆ ಒಂದು ಗಂಡನ ಜೊತೆ ಏನು ಜೀವನ ಮಾಡ್ತಾ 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 ಆ ಮನಸ್ಸು ಮಾಗಿಬಿಡುತ್ತೆ. ತಾನು ಹೀಗೆ ಬದುಕ್ಬೇಕು, ಹೀಗೆ ಇರ್ಬೇಕು, ಅವರೇ ನನ್ನ ಸಂಗಾತಿಯ ಜೀವನ ಪರ್ಯಂತ ಇರ್ಬೇಕು, ಎಷ್ಟೇ ಕಾದಾಟ ಜಗಳ ಏನೇ ಮಾಡ್ತಾ ಇದ್ರು ಬೇಕು ಅಂತ ಬಯಸ್ತಾರೆ. ಜೀವನ ಪರ್ಯಂತ ಅವರ ಮಡ್ಲಲ್ಲೇ ಪ್ರಾಣವನ್ನ ಬಿಡ್ಬೇಕು ಅಂತ ಆಸೆ ಪಡ್ತಾರೆ. ಪುರುಷರು ಇದ್ದಾರೆ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಸ್ತ್ರೀಯರು ಇದನ್ನ ಬಯಸ್ತಾರೆ. ಹಾಗೆ ಒಂದು ಸ್ತ್ರೀ, ಒಂದು ಹೆಣ್ಣು, ಒಂದು ತಾಯಿ ತನ್ನ ಮಗುವಿಗೆ ಏನಾದ್ರೂ ಸಂಕಟ ಬಂದಾಗ, ಆಪತ್ತು ಬಂದಾಗ, ಆ ಜೀವ ಇಲ್ಲ ಅಂತಂದಾಗ ತಾಯಿ ಮಗುವಿಗೆ ಹೇಳ್ತಕ್ಕಂಥದ್ದು ಅಥವಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನನ್ನ ಆಯಸ್ಸನ್ನ ನನ್ನ ಮಗುವಿಗೆ ಕೊಡಿ, ಜೀವನ ಪರ್ಯಂತ ನೂರ್ ಕಾಲ ಅವ್ರು ಸುಖವಾಗಿ ಬಾಳಲಿ ಅಂತ ತಾಯಿ ಮಾತ್ರ ಬಯಸೋದಕ್ಕೆ ಸಾಧ್ಯ. ತಾಯಿನೇ ಬಯಸ್ತಾರೆ ಅಷ್ಟು, ಬೇರೆ ಯಾರ ಕೈನಲ್ಲಿ ಇದನ್ನ ಹೇಳಕ್ ಆಗೋದಿಲ್ಲ. ಅಂದ್ಮೇಲೆ ಒಂದು ಸ್ತ್ರೀಗೆ ಅಂತಹ ಒಂದು ಒಳ್ಳೆ ಭಾವ, ಒಂದು ಒಳ್ಳೆ ಮನಸ್ಥಿತಿ, ಒಂದು ಹಾರೈಸುವಂತಹ ಒಂದು ಯೋಗ ಯೋಗ್ಯತೆ ಆ ಶಕ್ತಿ ಇರುತ್ತೆ, ಅದನ್ನು ಯಾರು ಕಳ್ಕೊಳ್ಬಾರ್ದು. ಇದೆರಡನ್ನ ಒಂದು ಹೆಣ್ಣು ಮಾತ್ರ ಹೇಳಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಒಳಗಡೆಯಿಂದ ಭಾವ ಪಟ್ಟಂತ ಬಂದ್ಬಿಡುತ್ತೆ. ಗಂಡಸರು ಹೇಳಕ್ ನಿಧಾನ ಮಾಡಬಹುದು ಅಥವಾ ಹೇಳೋದು ಕಡಿಮೆ ಜನದ ಪ್ರಮಾಣದಲ್ಲಿ ಇದ್ರು ಹೆಣ್ಣು ಮಕ್ಕಳು ಮಾತ್ರ ಪಟ್ಟಂತ ಅನ್ಕೊಳ್ತಾರೆ. ಇದು ಮಕ್ಕಳಿಗೆ ಕಷ್ಟ ಬರೋದನ್ನ, ತೊಂದರೆ ಆಗೋದನ್ನ ತಾಯಿ ಕೈನಲ್ಲಿ ಸಹಿಸೋಕ್ ಆಗೋದಿಲ್ಲ, ನೋಡ್ಕೊಂಡಿರಕ್ ಆಗೋದಿಲ್ಲ. ತನ್ನ ಆಯಸ್ಸನ್ನು ತಾನೇ ತಗೊಳ್ಳಿ, ತನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ತನ್ನ ಮಕ್ಕಳು ಸೌಖ್ಯವಾಗಿರ್ಲಿ ಅಂತ ಹೇಳ್ತಾರೆ. ಆದ್ರೆ ಇತ್ತೀಚೆಗೆ ಅದು ಬದಲಾಗ್ತಾ ಇದೆ. ನಾವು ಎಷ್ಟೊಂದು ಜನನ ನೋಡ್ತಾ ಇದ್ದೀವಿ, ಹೆಣ್ಣಿನ ಈ ಗುಣಲಕ್ಷಣಗಳು ಕಡಿಮೆ ಆಗ್ತಾ ಇದೆ, ಹೋಗ್ತಾ ಹೋಗ್ತಾ ಎಲ್ಲ ಬದಲಾಗ್ತಾ ಇದೆ. ಎಷ್ಟೊಂದು ತಾಯಂದಿರು ಮಕ್ಕಳಿಗೆ ಶಾಪವನ್ನ ಹಾಕ್ತಾರೆ, ಮಕ್ಕಳಿಗೆ ಹಿಂಸೆ ಕೊಡ್ತಾರೆ. ಮಕ್ಕಳು ಏನೋ ಚೇಷ್ಟೆ ಮಾಡ್ತಾರೆ ಬಿಡಿ, ಅದು ಆಮೇಲೆ ಇರ್ಲಿ. ಆದ್ರೆ ತಾಯಂದಿರು ಮಕ್ಕಳಿಗೆ ಈ ರೀತಿ ನೋವು ಕೊಡ್ತಕ್ಕಂಥದ್ದು, ದೂರ ಮಾಡ್ತಕ್ಕಂಥದ್ದು, ಶಾಪ ಹಾಕ್ತಕ್ಕಂಥದ್ದು, ಆಸ್ತಿನಲ್ಲಿ ಭಾಗ ಕೊಡದೆ ಇರ್ತಕ್ಕಂಥದ್ದು, ಪ್ರತಿಯೊಂದರಲ್ಲಿ ತಪ್ಪು ಹುಡುಕ್ತಕ್ಕಂಥದ್ದು, ಅವರ ಒಂದು ಸಂಪಾದನೆಯಲ್ಲಿ ಇವರು ಪಾಲು ಬೇಕು ಅಂತ ಬಯಸೋದು, ಅವ್ರು ನಮ್ಮನ್ನು ನೋಡ್ಕೊಳ್ಳಿ ಅಂತ ಆಸೆ ಪಡೋದು, ಇದ್ಯಾವ್ದು ಆಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ಇಡೀ ಶಾಪ ಹಾಕೋದು, ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಕ್ಕಂಥದ್ದು, ಅವ್ರನ್ನ ದೂರ ಮಾಡ್ತಕ್ಕಂಥದ್ದು, ಅವ್ರನ್ನ ಭೇಟಿನೇ ಮಾಡದೇ ಇರ್ತಕ್ಕಂಥದ್ದು, ಮಾತಾಡ್ಸದೇ ಇರ್ತಕ್ಕಂಥದ್ದು, ಏನೆಲ್ಲ ಮಾಡ್ತಾ ಇದ್ದಾರೆ ಇವಾಗಿನ ಕಾಲದಲ್ಲಿ. ಹೇಗೆ ಬದಲಾಗ್ತಾ ಇದ್ದಾರೆ ತಾಯಂದ್ರು. ಎಷ್ಟವರೆಗೂ ಇದು ಸರಿ? ತಾಯಿ ಅನ್ನೋ ಒಂದು ಪದಕ್ಕೆ, ಹೆಣ್ಣು ಅನ್ನೋ ಪದಕ್ಕೆ ಕಳಂಕ ಆಗ್ತಾ ಇದೆ. ಒಬ್ಬರೊಬ್ಬರೆಲ್ಲ ನಮ್ಮ ಹತ್ರ ಎಷ್ಟೊಂದು ಜನ ಕ್ಲೈಂಟ್ಸ್ ಈ ತರದೊಂದು ಮಕ್ಕಳು ಬಂದು ತಾಯಂದ್ರಿಗೂ ಈ ತರ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಮದ್ವೆ ಆಗಿದ ತಕ್ಷಣ ಅವ್ರನ್ನ ದೂಷಿಸೋದು ನಿಜವಾಗ್ಲೂ ಒಂದು ತಾಯಿ ಮಾಡೋ ಕೆಲಸನ ಇದು. ಮಕ್ಕಳಿಗೆ ಮದ್ವೆ ಯಾಕೆ ಮಾಡ್ತಾ ಇರೋದು? ಸುಖವಾಗಿ ಚೆನ್ನಾಗಿರ್ಲಿ, ನೂರ್ ಕಾಲ ಬಾಳ್ಲಿ ಅಂತ ಹಾರೈಸ್ತಾರೆ ಮದುವೆ ಮಾಡುವಾಗ. ಅದೇ ಅವ್ರ ದಾಂಪತ್ಯ ಜೀವನವನ್ನು ಶುರು ಮಾಡಿದಾಗ ಅವ್ರ ಸಂಸಾರದಲ್ಲಿ ಬೇರೆ ಬೇರೆ ತೊಂದರೆಗಳು ಬರೋದಕ್ಕೆ ಕಾರಣ ಆಗ್ಬಿಡ್ತಾರೆ ತಾಯಂದ್ರು. ಎಷ್ಟೋ ಸಲ ಎಷ್ಟೋ ಮನೆಗಳಲ್ಲಿ ಇದು ನಡೀತಾನೆ ಇರುತ್ತೆ. ಒಂದು ಸಲ ಮದುವೆ ಅಂತ ಮಾಡಿದ್ಮೇಲೆ ಆಲೋಚನೆ ಮಾಡಿ, ಮಕ್ಕಳು ನೂರ್ ಕಾಲ ಅಲ್ಲ, ಜೀವನ ಪರ್ಯಂತ ಮುಂದಿನ ಜೀವನದಲ್ಲಿ ಅವ್ರು ಸುಖವಾಗಿ ಚೆನ್ನಾಗಿರ್ಬೇಕು, ಆ ರೀತಿ ಹಾರೈಸ್ಬೇಕು. ಅದಕ್ಕೋಸ್ಕರ ಅವ್ರಿಗೆ ಮದ್ವೆ ಮಾಡಿ, ಅದಕ್ಕೋಸ್ಕರ ಅವ್ರನ್ನ ಓದಿಸಿ, ಅದಕ್ಕೋಸ್ಕರ ನೀವು ಪಟ್ಟ ಒಂದು ಶ್ರಮ ಸಾರ್ಥಕ ಆಗೋ ರೀತಿನಲ್ಲಿ ನಡ್ಕೊಳ್ಳಿ. ಯಾವ ಮಕ್ಕಳನ್ನು ಬೇರೆ ಮಾಡ್ಬಿಡಿ. ಮದ್ವೆ ಮಾಡಿದ್ಮೇಲೆ ಅವ್ರನ್ನ ಮಕ್ಕಳನ್ನು, ಗಂಡ ಹೆಂಡತಿಯನ್ನ ದೂರ ಮಾಡ್ಬಿಡಿ. ಅಥವಾ ನಾವು ಪಟ್ಟ ಕಷ್ಟ ಅವರು ಪಡ್ಲಿ ಅನ್ನೋ ರೀತಿನಲ್ಲಿ, ನಾವು ಪಟ್ಟಿಲ್ವ ಕಷ್ಟ ಅವರು ಪಡ್ಲಿ, ಅಥವಾ ಅವ್ರಿಗೇನೋ ಒಂದು ಕಲಿಸ್ಕೊಡ್ಬೇಕು ಅನ್ನೋ ಆ ಥರದಲ್ಲಿ ಅವ್ರನ್ನ ನಿಂದಿಸೋದು, ಒಂದ್ ದೂರ ಮಾಡೋದು, ಅಥವಾ ಎಲ್ಲ ಅವ್ರು ಚೆನ್ನಾಗಿದ್ದಾರೆ ನಮ್ಮನ್ನು ಬಿಟ್ಟು ಬಿಡ್ತಾರೆ ಅಂತ ಅನ್ನೋದು, ನಮ್ಮನ್ನ ಅಸಡ್ಡೆ ಮಾಡ್ತಾರೆ ಅಂತ ಹೇಳಿ ಭಯದಲ್ಲಿ ಆತಂಕದಲ್ಲಿ ಅವ್ರನ್ನ ಹಿಡಿತದಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಅವ್ರನ್ನ ಫ್ರೀಯಾಗಿ ಬಿಡಿ, ಅವರು ಜೀವನವನ್ನ ಅರ್ಥ ಮಾಡ್ಕೊಳ್ತಾರೆ. ಹಾರೈಸಿ, ಒಳ್ಳೆ ಭಾವನೆಯಿಂದ ಯೋಚನೆ ಮಾಡಿ, ಸಕಾರಾತ್ಮಕವಾಗಿ ಆಲೋಚನೆ ಮಾಡಿ. ಮದ್ವೆಗಿಂತ ಮುಂಚೆನೆ ನಾವು ಹೇಗ್ ನೋಡ್ಕೊಂತೀವಿ, ಹೇಗಿರ್ಬೇಕು, ಏನ್ ಮಾಡಿದ ತಪ್ಪು, ಏನ್ ಮಾಡಿದ್ರೆ ಸರಿ, ಹೇಗ್ ನಡ್ಕೊಬೇಕು, ಯಾವ್ದು ತಪ್ಪು ಯಾವ್ದು ಸರಿ ಹೇಗೆ ಹೇಳ್ಕೊಡ್ತೀವಿ, ಅದನ್ನ ಅಪಾರ್ಥ ಮಾಡ್ಕೊಳ್ಬಾರ್ದು. ಹೀಗೆ ಬದುಕಿ, ನೀವು ಬದುಕಿ ಚೆನ್ನಾಗಿರಿ, ನಾವು ಬದುಕ್ತೀವಿ ಅಂತ ಹಾರೈಸಿ, ತಪ್ಪು ಮಾಡದೆ ತಿದ್ದುತ್ತೀವಿ ಅಂತ ಹೇಳಿ, ಒಳ್ಳೇದ್ ಮಾಡದೆ ಶಬಾಷ್ ಅಂತೀವಿ ಅಂತಾನೂ ಹೇಳಿ. ಆದ್ರೆ ಯಾರನ್ನ ಯಾರು ಅಪಾರ್ಥ ಮಾಡ್ಕೊಳ್ಬಾರ್ದು. ಜೀವನ ಅಂದ್ರೆ ಹೀಗೆ ಒಂದು ಹೇಳೋ ಒಂದು ತೊಂದ್ರೆ ಇರುತ್ತೆ, ಒಂದು ತಪ್ಪಿರುತ್ತೆ, ಒಂದು ಹೇಳ್ತೀವಿ, ಒಂದು ಕೇಳ್ತೀವಿ, ಒಂದು ನೋಡ್ತೀವಿ, ಎಲ್ಲವನ್ನ ಅರ್ಥೈಸ್ಕೊಳ್ಳಿ. ಚಿಕ್ಕೋರು ಇರ್ತೀರಾ, ಈ ತರ ಎಲ್ಲ ಗೈಡ್ ಮಾಡ್ಬೋದಲ್ವಾ? ಭಯ ಬೇಡ.
ಏನೋ ತಪ್ಪಾಗ್ಬಿಡುತ್ತೆ ಅಂತ ಭಯ ಪಡೋದು, ಅವ್ರಿಗೆ ಇಷ್ಟೊಂದು ಸಲಿಗೆ ಕೊಡಬಾರ್ದು ಅಂತ ಹೇಳಿ ಅವನ್ನ ಹಿಡಿತದಲ್ಲಿ ಇಟ್ಕೊಳಕ್ ಹೋಗೋದು, ಆತಂಕ ಭಯ ಯಾವುದು ಬೇಡ. ಅವ್ರ ದುಡಿಮೆ ಅವ್ರದ್ದು, ನಿಮ್ಮ ದುಡಿಮೆ ನಿಮ್ಮದು, ನಿಮ್ಮ ಬದುಕು ಬದುಕು, ಅವರು ಬದುಕ್ಲಿ, ಅವರು ಚೆನ್ನಾಗಿ ನೋಡ್ಲಿ, ಅವರು ಜೀವನವನ್ನು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಆಶೀರ್ವಾದ ಮಾಡಿ, ಅನುಗ್ರಹ ಮಾಡಿ, ಹಾರೈಸಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಕೂತ್ಕೊಂಡು ನಾಲ್ಕು ಒಳ್ಳೆ ಮಾತನ್ನ ಹೇಳಿ, ತಪ್ಪು ಮಾಡ್ತಾ ಇದ್ರೆ ತಿದ್ದಿ, ಅಷ್ಟು ತಾಳ್ಮೆ ಇಟ್ಕೊಳ್ಳಿ. ಎಗರಾಡೋದು, ಕೋಪ ಮಾಡ್ಕೊಳ್ಳೋದು ಬೇಡ. ಯಾತಕ್ಕೋಸ್ಕರ ಕೋಪ ಬರುತ್ತೆ, ಹೇಗಿದ್ರೆ ಒಳ್ಳೇದಾಗುತ್ತೆ ಅಂತ ವಿವರಿಸಿ ಹೇಳಿ. ಬಂದಿರ್ತಕ್ಕಂಥವ್ರು ಅಷ್ಟೇನೆ, ತಪ್ಪಾಗಿ ಅರ್ಥೈಸ್ಕೊಳ್ಬಾರ್ದು ಯಾರನ್ನು, ದೊಡ್ಡೋರ್ನ. ಕಲಿತಾ ಇದ್ದೀವಿ, ಒಳ್ಳೇದು ಕಲಿಬೇಕು. ಒಂದು ಕಡೆಯಿಂದ ಇನ್ನೊಂದ್ ಕಡೆಗೆ ಬಂದಾಗ ಅರ್ಥ ಮಾಡ್ಕೊಳಕ್ಕೆ ಸಮಯ ತಗೊಳುತ್ತೆ, ಹೊಂದ್ಕೊಳಕ್ ಸಮಯ ತಗೊಳುತ್ತೆ, ಯಾರು ಯಾರು ಹೇಗೆ ಹೇಗೆ ಅಂತ ತಿಳ್ಕೊಳಕ್ಕೆ ಸಮಯ ತಗೊಳುತ್ತೆ. ಒಂದನ್ನು ಮರೆತು ಇನ್ನೊಂದು ಕಡೆ ಅಡ್ಜಸ್ಟ್ ಆಗೋದಕ್ಕೆ ಸಮಯ ಬೇಕಾಗುತ್ತೆ. ಎಲ್ಲವನ್ನ ಕೊಡಿ, ಟೈಮ್ ಕೊಡಿ, ಎಲ್ಲದಕ್ಕೂ ಟೈಮ್ ಕೊಡಿ. ಏಕ್ದಮ್ ಎಲ್ಲವೂ ಆಗ್ ಬರೋದಿಲ್ಲ. ಹಾಗಂತ ಯಾರನ್ನು ದೂರ ಮಾಡ್ಕೊಂಬಿಡಿ, ಎಲ್ಲರೂ ಸುಖವಾಗಿರ್ಬೇಕು ಅಂತ ಬಯಸಿ. ಯಾರ ಪರವಾಗಿ ಯಾರಾದ್ರೂ ಮಾತಾಡಿದಾಗ ಅವ್ರನ್ನ ಕೆಟ್ಟದಾಗಿ ನೋಡೋದು, ಜಗಳ ಮಾಡ್ಕೊಳ್ಳೋದು ಮಾಡ್ಬೇಡಿ. ಇಲ್ಲಿ ಪರ ವಿರೋಧಗಳು ಬರೋದೇ ಇಲ್ಲ. ಇಲ್ಲಿ ಕುಟುಂಬ ನಿಲ್ಲಬೇಕು, ಸಾಮರಸ್ಯ ಇರಬೇಕು, ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು, ಮುಂದಿನ ವಂಶಾಭಿವೃದ್ಧಿ ಆಗ್ಬೇಕು. ಅದಕ್ಕೋಸ್ಕರನೇ ಮದುವೆ ಮಾಡ್ತಕ್ಕಂಥದ್ದು. ಇರ್ತಕ್ಕಂಥ ಆಸ್ತಿ ಅಂತಸ್ತನ್ನ ನಿಭಾಯಿಸ್ಬೇಕು, ಆ ಜವಾಬ್ದಾರಿಗಳು ಬರ್ಬೇಕು. ಕಾಲ ಹೋಗ್ತಾ ಇರುತ್ತೆ, ಆಯಸ್ಸು ಮುಗಿತಾ ಬರ್ತಾ ಇರುತ್ತೆ, ವಯಸ್ಸು ಜಾಸ್ತಿ ಆಗ್ತಾ ಇರುತ್ತೆ. ಅವಾಗ ಆಸರೆ ಬೇಕಾಗುತ್ತೆ. ಎಲ್ಲಾನು ದೂರ ಮಾಡ್ಕೊಂಡು, ದ್ವೇಷ ಮಾಡ್ಕೊಂಡು, ಯಾರು ಇಲ್ಲ ಅಂತ ಕೊರ್ಕೊಂಡು, ಇಲ್ದೇ ಇರೋನೆಲ್ಲ ಹತ್ರ ಸೇರ್ಸ್ಕೊಂಡು, ಮೋಸ ಹೋಗ್ಕೊಂಡು, ಪದೇ ಪದೇ ಅವನ್ನ ಬೈಕೊಳ್ತಾ ಇದ್ರೆ ಮತ್ತೆ ಮಕ್ಕಳಾಗಿ ಜನ್ಮ ಕೊಟ್ಟು ಅವ್ರಿಗೆ ಕೊಡ್ತಾ ಇರೋದೇನು? ಮತ್ತಷ್ಟು ಕರ್ಮ, ಮತ್ತಷ್ಟು ಹಿಂಸೆ, ಅಷ್ಟಷ್ಟು ಪಾಪ ಕರ್ಮ. ಅದು ಆ ಹೊರೆ, ಪ್ರಾರಬ್ಧ ಕರ್ಮ ಅನ್ನೋದು ಜಾಸ್ತಿ ಆಗಿ ಹೊರೆ ಆಗಿ ಬೇಡವಾದ ಆರೋಗ್ಯ ಸಮಸ್ಯೆಗಳು, ಹಿಂಸೆ. ಹೋಗುವಾಗ ನಿರಾಳವಾಗಿ ಹೋಗ್ಬೇಕು. ಭಗವಂತ, ನಾನೆಲ್ಲವನ್ನ ಮಾಡಿದ್ದೀನಿ, ಎಲ್ಲವನ್ನ ಕೊಟ್ಟಿದ್ದೀನಿ, ನೀನ್ ದಾರಿ ತೋರ್ಸಿದ್ಯಾ, ನಿನ್ನ ಕೃಪೆ ಇದ್ದಂಗೆ ಆಗಿದೆ ಎಲ್ಲವೂ, ಒಳ್ಳೇದಾಗ್ಲಿ ಅನ್ನೋ ಭಾವನೆ, ತೃಪ್ತಿಯ ಭಾವನೆ ಇರ್ಬೇಕು ಎಲ್ಲರೂ. ಆ ಮಟ್ಟಿಗೆ ಯೋಚನೆ ಮಾಡಿ ನೋಡಿ, ಕೂತು ಮಾತಾಡಿ, ಒಳ್ಳೇದ್ ಮಾಡ್ಕೊಳ್ಳಿ. ಯಾವ ಒಂದು ಯೋಗವನ್ನು, ಯಾವ ಒಂದು ಯೋಗ್ಯತೆಯನ್ನ ಕಳ್ಕೊಳ್ಳೋದು ಬೇಡ, ನಷ್ಟವಾಗಿ ನಷ್ಟ ಮಾಡ್ಕೊಳ್ಳೋದು ಬೇಡ. ಪ್ರತಿಯೊಂದರಲ್ಲೂ ಒಳ್ಳೇದನ್ನ ಮಾತಾಡಿ, ಒಳ್ಳೇದೇ ಭಗವಂತ ಕೊಟ್ಟಿರ್ತಾನೆ, ಒಳ್ಳೆ ರೀತಿನಲ್ಲಿ ಆಲೋಚನೆ ಮಾಡಿ. ಯಾವುದು ಬೋಧನೆ ಅಲ್ಲ, ಇದು ಉಪದೇಶ ಅಲ್ಲ. ಜೀವನದಲ್ಲಿ ಪ್ರತಿದಿನ ಪ್ರತಿಯೊಂದು ಮನೆಯಲ್ಲಿ ನಡೀತಕ್ಕಂಥದ್ದು ನೋಡಿ. ಎಷ್ಟೊಂದು ಜನ ನಾವು ಕೌನ್ಸ್ಲಿಂಗ್ ಅಂತ ಬಂದಾಗ, ನಾವು ಕ್ಲಾಸಲ್ಲಿ ಅಂತ ಬಂದಾಗ ಎಷ್ಟು ಜನ ಈ ತರದೊಂದು ಎಲ್ಲ ನಮಗ್ ಗೊತ್ತು ಅಂತನೋ, ಎಲ್ಲ ನಾವು ಒಳ್ಳೆಯವರು ಅಂತಾನೋ ಈ ತರ ಮಾತಾಡ್ತಿರ್ತಾರೆ. ಆದ್ರೆ ಖಂಡಿತ ಅಲ್ಲ. ಎಷ್ಟು ಜನ ಹೇಳ್ಕೊಂತ ಇರ್ತಾರೆ ತಮ್ಮ ಕಷ್ಟಗಳನ್ನು. ಸಮಸ್ಯೆಗೆ ಪರಿಹಾರ ಮನೆಯಲ್ಲೇ ಇರುತ್ತೆ. ಆಲೋಚನೆ ಮಾಡಿ, ಯಾವುದು ತಪ್ಪಿಲ್ಲ, ಯಾವುದು ಸುಳ್ಳಲ್ಲ. ಒಂದು ಸಲ ಕೂತು ಯೋಚನೆ ಮಾಡಿ, ಒಂದು ಸಲ ಮನಸ್ಪೂರ್ವಕವಾಗಿ ಯೋಚನೆ ಮಾಡಿ, ಯಾರಿಗೋಸ್ಕರ ಬದುಕ್ತಾ ಇದೀವಿ, ಯಾತಕ್ಕೋಸ್ಕರ ಬದುಕ್ತಾ ಇದೀವಿ, ನಾವೇನು ಶಾಶ್ವತವಾಗಿ ಇರ್ತೀವ ಅಥವಾ ಅವ್ರು ಶಾಶ್ವತವಾಗಿರ್ತಾರ? ಈ ನೋವು, ಈ ಭೇದ ಭಾವ, ಈ ಕೋಪ, ಈ ಹಠ, ದ್ವೇಷ ಎಲ್ಲ ಯಾತಕ್ಕೆ, ಯಾತಕ್ಕೆ, ಯಾರಿಗೋಸ್ಕರ?
ಮತ್ತೆ ನಾವು ಬದುಕಿದ್ದು, ನಾವು ಜನ್ಮ ಕೊಟ್ಟಿದ್ದು ಯಾತಕ್ಕೋಸ್ಕರ, ಮತ್ತೆ ಅವ್ರು ಕಷ್ಟಪಟ್ಟು ಓದ್ಸಿದ್ದು ಯಾತಕ್ಕೋಸ್ಕರ, ಕಷ್ಟಪಟ್ಟು ಓದ್ಸಿದೀವಿ ಅಂದಿದ್ ಮಾತ್ರಕ್ಕೆ ನಾವು ಹೇಳ್ದಂಗೆಲ್ಲ ಅವ್ರು ಕೇಳಬೇಕು ಅಂತಲ್ಲ. ಅದು ನಮ್ಮ ಕರ್ತವ್ಯ. ಅವರ ಜೀವನವನ್ನ ರೂಪಿಸೋದು ಸಹ ನಮ್ಮ ಕರ್ತವ್ಯ. ಅವ್ರ ಜೀವನ ಪರ್ಯಂತ ಚೆನ್ನಾಗಿರ್ಬೇಕು. ನಾವು ಪಟ್ಟು ಕಷ್ಟ ಪಡಬಾರ್ದು ಅನ್ನೋದಾದ್ರೆ ಅವ್ರು ಹೇಗಿರಬೇಕು, ಹೇಗೆ ಆರೈಸ್ಬೇಕು ಅನ್ನೋದು ನಮ್ಮ ಕರ್ತವ್ಯ. ತಾಳ್ಮೆ ಇರ್ಬೇಕು, ತಾಳ್ಮೆಯಿಂದ ಎಲ್ಲವನ್ನ ನಿಭಾಯಿಸ್ಬೇಕು. ಮೊದಲಿಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡಿ ಹೇಗೆ ನಮ್ಮ ಜೀವನ ಇರ್ಬೇಕು ಅಂತ. ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ, ಅವ್ರಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಇದೆಲ್ಲ ಬಿಟ್ಟು ಹೇಗ್ ನಡ್ಕೊಂತ ಇದ್ದೀರಾ ಅನ್ನೋದು ಪ್ರಾಮಾಣಿಕವಾಗಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ತಪ್ಪುಗಳು ನಡೀತಾ ಇದೆ ಅಂತೇಳಿ. ಆ ತಪ್ಪುಗಳನ್ನ ತಿದ್ಕೊಳ್ಳೋದು, ಸರಿ ಮಾಡ್ಕೊಳ್ಳೋದು, ಜೀವನವನ್ನ ನೀವೇ ರೂಪಿಸ್ಕೊಳ್ಳೋದು ನಿಮ್ ಕೈನಲ್ಲಿರುತ್ತೆ. ಬರೀ ದೋಷ ಪರಿಹಾರ, ಶಾಪ ಪರಿಹಾರ ಅಂತ ತಿರುಗೋದ್ರಲ್ಲಿ ಇರೋದಿಲ್ಲ. ಹಣೆ ಬರಹ ಅಂತ ಬೈಕೊಳ್ಳೋದ್ರಲ್ಲಿ ಬ ಸರಿ ಮಾಡ್ಕೊಳ್ಳೋದ್ರಲ್ಲೇ ಎಲ್ಲರ ಒಂದು ಜ್ಞಾನ, ಎಲ್ಲರ ಒಂದು ಅರಿವು, ಎಲ್ಲರ ಒಂದು ನಿಜವಾದ ಪ್ರೀತಿ, ಕಾಳಜಿ ಇರ್ತಕ್ಕಂಥ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.